Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ತಿಂಡಿ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ತಿಂಡಿಗೆ ಏನು ಮಾಡಿದ್ದೀನಿ ಅಂದರೆ ಇವತ್ತು ಬಿಸಿಬೇಳೆಭಾತ್ ಮಾಡಿದ್ದೆ.
ಮಕ್ಕಳಿಗೆ ಲಂಚು ಸ್ನ್ಯಾಕ್ಸು ಎಲ್ಲ ಪ್ಯಾಕ್ ಮಾಡಿ ಕಳಿಸಿದಾದ್ಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿದ್ದೀನಿ. ಇವತ್ತೇನು ಸ್ಪೆಷಲ್ ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ಇವತ್ತು, ಅಂದರೆ ಬುಧವಾರ. ಇವತ್ತು ಬೆಳಿಗ್ಗೆಯಿಂದಾನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಷಷ್ಠಿ ದಿನ ನಮ್ಮ ಕಡೆ ಉತ್ತಕ್ಕೆ ಹಾಲೆರೆಯೋದು ಅಂತಾರಲ್ಲ, ಆ ಪೂಜೆ ಎಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಉತ್ತಕ್ಕೆ ಹಾಕೋದಕ್ಕೆ ಮಡಿಯಾಗಿರುವಂತಹ ಸಕ್ಕರೆ, ಬೆಣ್ಣೆ ಜೊತೆಗೆ ಬಾಳೆಹಣ್ಣು ಒಂದು ಎರಡು, ಮತ್ತು ಸಪ್ಪೆ ಹಾಲು, ಅಂದರೆ ಹಾಲು ಕಾಯಿಸ್ತಾ ಇರೋದನ್ನು ತಗೋಬೇಕು. ಅದಷ್ಟು ಒಂದು ಬಾಕ್ಸ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆಲ್ಲ ತೊಗೊಂಡೋಗ್ಬೇಕು ಅಂತ. ನಾವೇಗೆ ಈ ಸುಬ್ರಹ್ಮಣ್ಯ ಷಷ್ಠಿನ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಆರನೇ ದಿನ ಅಂದರೆ ಇವತ್ತು ಸೆಲೆಬ್ರೇಷನ್ ಮಾಡ್ತಿದ್ದೀವೋ, ಅದೇ ರೀತಿ ಇನ್ನು ಕೆಲವರು ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಷಷ್ಠಿನ ಸೆಲೆಬ್ರೇಷನ್ ಮಾಡ್ತಾರೆ, ಇನ್ನು ಕೆಲವರು ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಹಂಗೆ ಒಬ್ಬೊಬ್ಬರು ಅವರ ಆಚಾರ ವಿಚಾರಕ್ಕೆ ತಕ್ಕಾಗೆ ಅವ್ರವ್ರಿಗೆ ಯಾವಾಗ ಯಾವಾಗ ಅನುಕೂಲ ಇದೆ ಮತ್ತು ಆಗಿಂದ ಸಂಪ್ರದಾಯ ಯಾವ ರೀತಿ ಅವರ ಮನೆಯಲ್ಲಿ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ ಆ ಥರ ಅವರು ಸುಬ್ರಹ್ಮಣ್ಯ ಷಷ್ಠಿನ ಸೆಲೆಬ್ರೇಷನ್ ಮಾಡ್ತಾರೆ. ಈಗ ಉತ್ತಕ್ಕೆ ಹಾಕೋದಕ್ಕೆ ಹಾಲೆಲ್ಲ ರೆಡಿ ಆಯಿತು. ಅದನ್ನ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿದ್ದಾಯಿತು. ಜೊತೆಗೆ ಒಂದು ಚೆಂಬು ನೀರು ತೊಗೊಂಡಿದ್ದೀನಿ, ಅಲ್ಲೆಲ್ಲ ಪ್ರೋಕ್ಷಣೆ ಮಾಡಿ ಪೂಜೆ ಮಾಡೋದಕ್ಕೆ. ಜೊತೆಗೆ ನಾನಿಲ್ಲಿ ಪೂಜೆ ತಟ್ಟೆನ ರೆಡಿ ಮಾಡಿಟ್ಟಿದ್ದೀನಿ. ಕಾಮನ್ ಆಗಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಪೂಜೆ ತಟ್ಟೆಯಲ್ಲಿ ಹಣ್ಣು, ಕಾಯಿ ಮತ್ತೆ ಹೂಗಳು, ಎಲೆ ಅಡಿಕೆ, ಗೆಜ್ಜೆ ವಸ್ತ್ರ, ಅರ್ಶಿನ, ಕುಂಕುಮ, ಗಂಧದ ಕಡ್ಡಿ, ಕರ್ಪೂರ, ಧೂಪದ ಬತ್ತಿ, ಅದ್ರ ಜೊತೆಗೆ ಮೇನ್ ಆಗಿ ಮ್ಯಾಚ್ ಬಾಕ್ಸ್, ಇದಿಷ್ಟು ರೆಡಿ ಆಯಿತು. ಮನೆಯಲ್ಲಿ
ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಈಗ ಉತ್ತು ಕಾಲಿರೋದಕ್ಕೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಈಗ ಹುತ್ತದ ಹತ್ರ ಹೋಗ್ತಾ ಇದ್ದೀವಿ.
ನಾವೀಗ ಉತ್ತಕ್ಕೆ ಪೂಜೆ ಮಾಡಿ ಹಾಲೆರೋದಕ್ಕೋಸ್ಕರ ನಮ್ಮನೆ ಹತ್ರದಲ್ಲೇ ಇರೋ ಒಂದು ಹುತ್ತದ ಹತ್ರ ಬಂದಿದ್ದೀವಿ. ಲಾಸ್ಟ್ ಇಯರು ಇಲ್ಲೇ ಪೂಜೆ ಮಾಡೋದಕ್ಕೆ ಬಂದಿದ್ದು. ಮಕ್ಳುಗಳೆಲ್ಲ ಇದ್ರು, ಅಂದ್ರೆ ಅವ್ರಿಗೆ ಅವತ್ತು ಪೇರೆಂಟ್ಸ್ ಮೀಟಿಂಗ್ ಇದ್ರಿಂದ ಪೂಜೆ ಮುಗಿಸ್ಕೊಂಡು ಅದಾದ್ಮೇಲೆ ಸ್ಕೂಲ್ಗೆ ಹೋಗಿದ್ವಿ. ಆದರೆ ಇವತ್ತು ಸ್ಕೂಲ್ ಇರೋದ್ರಿಂದ ಅವ್ರನ್ನ ಕಳಿಸಿ ಅದಾದ್ಮೇಲೆ ನಾವು ಇವಾಗ ಪೂಜೆಗೆ ಬಂದಿದ್ದೀವಿ. ನಾವು ಮೈಸೂರಲ್ಲಿದ್ದಾಗ ಇಲ್ಲಿ ಬಂದು ಪೂಜೆ ಮಾಡ್ತೀವಿ ಸುಬ್ರಹ್ಮಣ್ಯ ಷಷ್ಠಿಗೆ. ಆದರೆ ಊರಲ್ಲಿ ಈ ಥರ ಸೆಲೆಬ್ರೇಷನ್ ಮಾಡಲ್ಲ. ಅಲ್ಲಿ ನಮ್ಮ ಹೊಲದಲ್ಲೇ ಹುತ್ತ ಇದೆ, ಅಲ್ಲಿಗೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಬೆಲ್ದನ್ನ ಮತ್ತು ತಿಂಡಿ ಎಲ್ಲ ಮನೆಯಿಂದಾನೇ ಮಾಡ್ಕೊಂಡು ತೊಗೊಂಡೋಗಿರ್ತೀವಿ. ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಬರ್ತಿದ್ವಿ. ಆದರೆ ಈಗ ಲಾಸ್ಟ್ ಟೂ ತ್ರೀ ಇಯರ್ಸಿಂದ ಊರಿಗೋಗಿ ಸೆಲೆಬ್ರೇಷನ್ ಮಾಡೋದಕ್ಕಾಗ್ತಿಲ್ಲ ಈ ಸುಬ್ರಹ್ಮಣ್ಯ ಷಷ್ಠಿನ. ಯಾಕೆಂದರೆ ಸ್ಕೂಲ್ ಇರುತ್ತೆ ಮಕ್ಳಿಗೆ, ಮತ್ತು ಇಲ್ಲಿ ಬೇರೆ ಕೆಲಸಗಳಿರುತ್ತೆ ದೊರೆಯವ್ರಿಗೂ. ಅದಕ್ಕೋಸ್ಕರ ಇಲ್ಲೇ ಪೂಜೆ ಮಾಡ್ತೀವಿ. ನಾನೀಗ ಇಲ್ಲಿ ಉತ್ತಕ್ಕೆ ಮೊದಲನೇದಾಗಿ ನೀರನ್ನ ಪ್ರೋಕ್ಷಣೆ ಮಾಡಿ ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದೆ. ಹೂವು ಮತ್ತು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿದ್ದಾಯಿತು. ಅದಾದಮೇಲೆ ಎಲೆ ಅಡಿಕೆ ಇಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಹಾವು ಶೇಪಲ್ಲಿ ಒಂದು ಕೊಟ್ಟಿದ್ರು, ಅಂದರೆ ದೊರೆಯವರು ದೇವ್ರ ಪೂಜೆಗೆ ಅಂತ ಹೂ ತರಕ್ಕೆ ಹೋಗಿದ್ರಲ್ಲ, ಆಗ ಅಲ್ಲಿ ಮಾರ್ತಾ ಇದ್ರಂತೆ, ಹುತ್ತದ ಮುಂದೆ ಇದು ಇಟ್ಟು ಪೂಜೆ ಮಾಡಿ ಒಳ್ಳೇದಂತ. ಅದಕ್ಕೆ ಎಲೆ ಅಡಿಕೆ ಜೊತೆ ಅದನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಇನ್ನೊಂದು ಸ್ಪೆಷಲ್ ಏನಂದರೆ, ಇವತ್ತು ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಚಂಪಾ ಷಷ್ಠಿನ ಮಾಡ್ತಾರೆ. ಅದನ್ನು ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಜೊತೆಗೆ ಬ್ರಹ್ಮರಥೋತ್ಸವ ಎಲ್ಲ ಇರುತ್ತೆ ಇವತ್ತು. ಜೊತೆಗೆ ಈ ಸುಬ್ರಹ್ಮಣ್ಯ ಷಷ್ಠಿನ ಯಾಕೆ ಮಾಡಬೇಕು ಅಂತಂದರೆ, ಈ ಕೆಲವೊಂದು ದೋಷಗಳಿರುತ್ತೆ ಗೊತ್ತಾ, ಅಂಗಾರಕ ದೋಷ, ನಾಗದೋಷ ಅಥವಾ ಕಾಳ ಸರ್ಪದೋಷ, ಆ ಥರದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಬೇಕು ಅಥವಾ ನಿವಾರಣೆ ಆಗಬೇಕು ಅಂದರೆ ಈ ಷಷ್ಠಿ ಪೂಜೆನ ಮಾಡಬೇಕು. ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿ ಮಂಗಳ ಗ್ರಹಕ್ಕೆ ಅಧಿಪತಿಯಾಗಿರೋದ್ರಿಂದ ಈ ಪೂಜೆ ಮಾಡೋದ್ರಿಂದ ನಮಗೇನಾದರೂ ಮಂಗಳ ದೋಷ ಏನಾದರೂ ಇತ್ತು ಅಂದರೆ ಅದು ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಸುಬ್ರಹ್ಮಣ್ಯ ಷಷ್ಠಿನ ವರ್ಷದಲ್ಲಿ ಒಂದ್ಸಲಿ, ಅಂದರೆ ಆಗಲೇ ಹೇಳ್ದಂಗೆ ಕೆಲವರು ಒಬ್ಬೊಬ್ರು ಒಂದೊಂದು ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳದ್ನಲ್ಲ, ಈ ಆಚರಣೆನ ಮಾಡಬೇಕು. ಜೊತೆಗೆ ಇದು ಯಾವ ದೇವರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಶಿವ ಮತ್ತು ಪಾರ್ವತಿಗೆ ಸುತನಾಗಿರುವಂತಹ ಕಾರ್ತಿಕೇಯ ಸ್ವಾಮಿಗೆ ನಾವು ಮಾಡುವಂತಹ ಹಬ್ಬ ಇದು. ಇದನ್ನು ಮಾಡೋದ್ರಿಂದ ನಾವು ಒಂದೊಳ್ಳೆ ಫಲವನ್ನು ಪಡ್ಕೊಳ್ಳೋದ್ರ ಜೊತೆಗೆ ನಮ್ಮೆಲ್ಲ ದೋಷಗಳನ್ನ ಕೂಡ ಕಳ್ಕೊಬೋದು.
ಹುತ್ತಕ್ಕೆ ತನ್ನಿ ಎರ್ದಿದ್ದೆಲ್ಲ ಆಯಿತು. ಬೇರೆ ಕಡೆ ಇನ್ನೂ ಎರಡು ಮೂರು ಕಡೆ ಹುತ್ತಗಳಿದೆ, ಆದರೆ ಇಲ್ಲಿ ರಶ್ ಇರಲಿಲ್ಲ ಅನ್ನೋದಕ್ಕೆ ಪ್ರತಿ ವರ್ಷ ನಾವು ಇಲ್ಲೇ ಬರ್ತೀವಿ ಮತ್ತು ಇಲ್ಲೇ ಪೂಜೆ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೀಗ ನಾನು ದೊರೆಯವರಿಬ್ಬರು ಒಟ್ಟಿಗೆ ತಿಂಡಿ ತಿಂತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ಚಿಕ್ಕ ವ್ಲಾಗ್ ಅಂತ ಹೇಳ್ತಾ, ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನೆಕ್ಸ್ಟ್ ವ್ಲಾಗ್ ಬರೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ, thank you for watching.